ಅಂದೊಂದು ದಿನ ಸಿದ್ದಿಲಿ ಯಲ್ಲಪ್ಪ ಮಹಾರಾಜ ತಾಯಿ ಕಾಶಿಬಾಯಿ ಪಾದಕ್ಕೆ ಬಿದ್ದು ಹೇಳ್ತಾನ ಒಂದಿನ,
ಹೌದ್. ಏನಂತ ಹೇಳಿದಿಪ್ಪ?
ಯವ್ವ, ಇವತ್ತ ಖ್ಯಾಡಿಗೆ ಊರಾಗ ನನ್ನ ಕಡ್ಯಾದ ಕುಸ್ತಿ ಅದ,
ಹೌದಾ?
ನಾ ಕುಸ್ತಿಗೆ ಹೋಗ್ಬೇಕು ತಾಯಿ, ನನಗ ಆಶೀರ್ವಾದ ಮಾಡತ್ ಹೇಳಿ ಕಾಶಿಬಾಯಿ ಪಾದಕ್ಕೆ ಬಿದ್ದ ಯಲ್ಲಪ್ಪ ಮಹಾರಾಜ.
ಹಾ. ಹೌದಿಪ್ಪ.
ಅವತ್ತಿನ ದಿನ ತಾಯಿ ಕಾಶಿಬಾಯಿ ಊರಾಗ ನನ್ನ ಕಡಿ ಕುಸ್ತಿ ಅದ ತಾಯಿ, ನಾ ಕುಸ್ತಿಗೆ ಹೋಗಿ ಬರ್ತೇನೆ, ನನಗ ಆಶೀರ್ವಾದ ಮಾಡಂದಾಗ
ಹೌದು, ಏನೋ ಕಡೆಯದ ಕುಸ್ತಿ ಅದ.
ತಾಯಿ ಕಾಶಿಬಾಯಿ ಒಂದ್ ಮಾತು ಹೇಳ್ತಾಳ, ಎಲ್ಲಪ್ಪ, ಈ ದಿನ ನೀ ಕುಸ್ತಿಗೆ ಹೋಗ್ತಿದ್ದಿ, ನಿನಗ ನಾ ಬ್ಯಾಡ ಅಂದಿಲ್ಲ.
ಹೌದ್. ಹಾ.
ಇವತ್ತು ಯಾಕೋ ನಿನ್ನ ಹೆಂಡತಿ ಮುಖ ಸಣ್ಣ ಮಾಡ್ಯಾಳ.
ಹೌದ್. ಹಾ.
ನಿನ್ ಹೆಂಡತಿ ಯಾಕೋ ಇವತ್ತು ಮುಖ ಸಣ್ಣ ಮಾಡ್ಯಾಳ. ನಿನ್ನ ಹೆಂಡತಿಗೆ 9 ದಿವಸ, 9 ತಿಂಗಳು 9 ದಿವಸ ಇವತ್ತಿಗೆ ಪೂರ್ಣ ಮುಗಿದು
ಮುಗ್ದು ಇಪ್ಪ, ಮುಗ್ದು.
ಯಾಕೋ ನಿನ್ನ ಹೆಂಡತಿ ಬಾಣೆತನ ಆಗೋ ಲಕ್ಷಣ ಕಾಣ್ಲಕತ್ತದ ಎಲ್ಲಪ್ಪ, ಕುಸ್ತಿಗೆ ಹೋಗೋದು ಒಳ್ಳೇದಲ್ಲ ಅಂದಾಗ ಯಲ್ಲಪ್ಪ ಮಹಾರಾಜ ಒಂದು ಮಾತು ಹೇಳ್ತಾನ.
ಹೌದ್. ಹೌದ್. ಏನ್ ಹೇಳಿದ್ರಿಪ್ಪ ಯಲ್ಲಪ್ಪ ಮಹಾರಾಜ?
ಯವ್ವ, ದೇವರಂತ ನನ್ನ ತಾಯಿ ನೀ ಇರ್ಲಕ್ಕಾಗಿ ನನ್ನ ಹೆಂಡತಿಗೆ ಏನವ ಆಗ್ತದ?
ಹೌದ್. ಹೌದಿಪ್ಪ, ಹೌದು.
ನಾ ಒಂದು ವೇಳೆ ಕುಸ್ತಿಗೆ ಹೋಗ್ಲಿಲ್ಲ ಅಂದ್ರ ಆ ಕ್ಯಾಡಿಗೆ ಜನರಿಗೆ, ಕ್ಯಾಡಿಗೆ ಗೌಡ್ರಿಗೆ ಮೋಸ ಮಾಡ್ದಂಗ ಆಗ್ತದ.
ಹಾ, ಮೋಸ ಮಾಡ್ದಂಗ ಆಗ್ತದ.
ನನ್ನ ಸಲುವಾಗಿ ಸೊಲ್ಲಾಪುರದಿಂದ ಕುಸ್ತಿ ಪೈಲ್ವಾನ್ರಿಗೆ ತರ್ಸ್ಯಾರ.
ಹೌದ, ಸೊಲ್ಲಾಪುರದಿಂದ.
ಒಂದು ವೇಳೆ ನಾ ಹೊಳ್ಳಿ ಬರೋದ್ರೊಳಗ ನನ್ನ ಹೆಂಡತಿ ಹೆರಿಗೆ ಐತಂದ್ರಿವ, ನನ್ನ ಕೂಸು ನನ್ನ ಕೈ ಒಳಗ್ ಕೊಡಾಕತ್ತಿ, ನನ್ನ ಹೆಂಡತಿ ಹಡದಳಂದ್ರ ಆ ಗಂಡು ಕೂಸು ನನ್ನ ಕೈ ಒಳಗ್ ಕೊಡಾಕತ್ತೀವ, ಬಂದು ಎತ್ತಿ ಆಡಿಸ್ತೀನಿ, ಆದ್ರ ನಾ ಕುಸ್ತಿಗೆ ಹೋಗಿ ಬರ್ತೇನೆ ತಾಯಿ, ನನಗೆ ಆಶೀರ್ವಾದ ಮಾಡಂದ.
ಅವಾಗ ಏನೈತ್ರಿಪ್ಪ?
ಆದ್ರೂ ಕಾಶಿಬಾಯಿ ಮನಸ್ಸು ಒಪ್ಪಲಿಲ್ಲ.
ಒಪ್ಪಲಿಲ್ರಿಪ್ಪ, ಒಪ್ಪಲಿಲ್ಲ.
ಆದಂಗೈತಪ್ಪ, ನೀ ಹೇಳಿದ್ರೆ ಕೇಳಂಗಿಲ್ಲ, ಹೋಗಿ ಬಾ ಅಂತ ಹೇಳಿ ಬೆನ್ನ ಕೈ ಇಟ್ಟು ಮಗನಿಗೆ ಕುಸ್ತಿ ಕಳಿಸಿಬಿಟ್ಟಳ್ರಿ ತಾಯಿ.
ಹೌದ್. ಹೌದಿಪ್ಪ, ಹೌದು.
ಖ್ಯಾಡಿಗೆ ಊರಿಗೆ ಕುಸ್ತಿಗೆ ಬಂದ ಯಲ್ಲಪ್ಪ ಮಹಾರಾಜ.
ಹೌದ್.
ಅವತ್ತಿನ ದಿವಸ ಒಂದು ಕುಸ್ತಿ ಎಲ್ಲ ಬಂಧುಗಳೇ, ಎರಡು ಕುಸ್ತಿ ಹೋಗದ ಯಲ್ಲಪ್ಪ ಮಹಾರಾಜ, ಎರಡು ಕುಸ್ತಿ.
ಏನು ಎರಡು ಕುಸ್ತಿ ಹೋಗದ?
ಒಂದು ನಡುವಿನ ಕುಸ್ತಿ, ಒಂದು ಕಡೆಯಾದ ಕುಸ್ತಿ ಹೋಗದ.
ಹಾ. ಹೌದು.
ಸುತ್ತೆಲ್ಲ ಇದು ಏನು ಮಣೂರ, ಆ ಉಡ್ಚಾಣ, ರಾಡ್ಗಿ, ಖ್ಯಾಡ್ಗಿ, ಮಿರ್ಗಿ, ಗೊಳಸಾರ, ಲಾಳಸಂಗಿ, ಭುಯ್ಯಾರ, ಮಣೂರ, ಕರ್ಜಿಗೆ ಹಿಡ್ಕೊಂಡೆಲ್ಲ ಜನ ಕೂಡಿತ್ತು.
ಹೌದ್. ಹೌದಿಪ್ಪ, ಹೌದು.
ನಮ್ಮ ಭಾಗಕ್ಕೆ ಎಲ್ಲಪ್ಪ ಹೆಸರು ತಂದ, ಇವನಿಗೆ ಇವತ್ತು ಹಂಗೆ ಕಳಿಸಬಾರ್ದು, ಇವತ್ತ ಊರ್ ತುಂಬಾ ಇವನು ಮೆರವಣಿಗೆ ಮಾಡ್ಬೇಕಂತ ತಿಳ್ಕೊಂಡು ಆಗಿನ ಕಾಲಕ್ಕೆಲ್ಲ ಹೌಶಿ ಜನ 101 ಎತ್ತಿನ ಗಾಡಿ ಕೊಳ್ಳ ಕಟ್ಟಿ, ಆ ಗಾಡಿಗೆಲ್ಲ ಬಾಳಿ ತೋರಣ ಕಟ್ಟಿ,
ಹಾ ಹಾ. ಹೌದ್. ಹೌದ್.
ತೆಂಗಿನ ತೋರಣ ಕಟ್ಟಿ, ಬಾಳಿ ದಿಂಡು ಕಟ್ಟಿ ಎಲ್ಲ ಸಿಂಹಾಸನ ರೆಡಿ ಮಾಡಿ ಎಲ್ಲಪ್ಪ ಗಾಡಿ ಒಳಗ್ ಕುಂದ್ರಪ್ಪ, ನಿನ್ನ ಮೆರವಣಿಗೆ ಮಾಡ್ತೇವೆ ಅಂತ ಹೇಳಿ ಕೈ ಹಿಡ್ಕೊಂಡು ತಂದು ಯಲ್ಲಪ್ಪ ಮಹಾರಾಜ ಗಾಡಿ ಒಳಗ್ ಕುಂದ್ರಸ್ಬೇಕಂತ ಹೇಳಿ ಊರನ ಜನ ಎಲ್ಲ ಬಾಜ ಭಜಂತ್ರಿ ಉದ್ಸೋರು ಬಾರ್ಸೋರು ಎಲ್ಲಾರು ಕೂಡಿ ಇನ್ನು ಏನು ಯಲ್ಲಪ್ಪ ಮಹಾರಾಜನ ಮೆರವಣಿಗೆ ಮಾಡ್ಬೇಕಂತ ಹೇಳಿ ಯಲ್ಲಪ್ಪ ಮಹಾರಾಜ ಹೋಗಿ ಎತ್ತಿನ ಗಾಡಿಯಾಗ ಕುಂದಿರ್ತಿದ್ದ.
ಹೌದ್. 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 ಹೌದು. ಹೌದಿಪ್ಪ, ಹೌದು. ಹಾ ಹಾ.
ಹಿಂಗ ಎರಡೂ ಕೈ ತೊಟ್ಟಲ ಮ್ಯಾಗಿಟ್ಟು ಒಂದು ಕಾಲು ಗಾಡಿಯಾಗಿಟ್ಟಾನ, ಇನ್ನೊಂದು ಕಾಲು ಎತ್ತಿಟ್ರೆ ಸಾಕು ಗಾಡಿ ಒಳಗೆ ಏರ್ತಿದ್ದ ಯಲ್ಲಪ್ಪ ಮಹಾರಾಜ.
ಹೌದಿಪ್ಪ, ಏನೈತಿಪ್ಪ?
ಮಿರ್ಗಿದಿಂದ ಒಬ್ಬ ಓಡಿ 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 ಬಂದು ಜನರ ಮಧ್ಯದೊಳಗೆ ಸೇರಿ ಎಲ್ಲನೆಲ್ಲಪ್ಪ ಸರಸ್ರಿ ನನಗೆ ಎಲ್ಲಪ್ಪ ಭೇಟಿ ಮಾಡಿಸ್ತಾರೆ ಅಂತೇಳಿ ಗಾವಳಿ ಮಾಡ್ಕೋತ ಚೀರಾಡ್ಕೋತ ಓಡಿ ಬಂದ.
ಹೌದಿಪ್ಪ, ಹೌದು.
ಓಡಿ ಬಂದ. ಎಲ್ಲಪ್ಪ ಮಹಾರಾಜ ಬಲಗೈ ಗಾಡಿ ಮ್ಯಾಗ ಇಟ್ಟಿದ್ದ, ಎಡಗೈ ಗಾಡಿ ತೊಟ್ಟಲ ಮ್ಯಾಗ ಇಟ್ಟು ಒಂದು ಕಾಲಿಟ್ಟು ಗಾಡಿ ಒಳಗೆ ಏರಾವಿದ್ದ.
ಹೌದು.
ಮಿರುಗಿ ಅವ ಓಡಿ ಬಂದು ಕೈ ಹಿಡ್ದ, ಎಲ್ಲಪ್ಪ ಏನಪ್ಪ ಕುಸ್ತಿ ಹೋಗಿದ್ದೀನಿ ಅಂತೇಳಿ ದೊಡ್ಡ ಸಂತೋಷ ಪಟ್ಟಿದೇನೋ,
ಹಾ ಹಾ ಹಾ, ಬಹಳ ಸಂತೋಷ ಪಟ್ಟಿಯಲ್ಪ.
ಮೆರವಣಿಗೆ ಮಾಡ್ಕೊಳ್ಳೋ ಆಸೆ ಆಗಿದೆ ನಿನಗೆ ಎಲ್ಲಪ್ಪ.
ಹೌದಿಪ್ಪ, ಹೌದು.
ಮೆರವಣಿಗೆ ಮಾಡ್ಕೋಬೇಡ ಎಲ್ಲಪ್ಪ, ಗಾಡಿಯನ್ನ ಮೊದಲು ತೆಳಗಿಳಿ ಅಂದ.
ಹೌದು.
ತೆಳಗಿಳಿ ಅಂದಾಗ ಎಲ್ಲಪ್ಪ ಮಹಾರಾಜ ಹೇಳ್ತಾನೆ, ಏನೋ ಏನು ಸುದ್ದಿ ತಂದೆಯೋ, ನನ್ನ ಹೆಂಡತಿ ನನ್ನ ಹೊನ್ನಿ ಗಂಡು ಕೂಸು ಹೊಡೆದಳೇನೋ ಅಂದ ಎಲ್ಲಪ್ಪ ಮಹಾರಾಜ.
ಏನತ್ತ? ಹೌದು.
ನನ್ನ ಹೆಂಡತಿ ಗಂಡು ಕೂಸು ಹೊಡೆದಳೇನು?
ಹೌದಿಪ್ಪ, ಹೌದು. ಹಾ ಹಾ.
ಅವಾಗ ಸುದ್ದಿ ತಗೊಂಡು ಬಂದ ಪುಣ್ಯಾತ್ಮ ಹೇಳ್ತಾನೆ, ಎಲ್ಲಪ್ಪ ಏನ್ ಮಾತತ್ತ ಕೇಳ್ತಿಯಪ್ಪ,
ಏನತ್ತಿಪ್ಪ? ಹಾ ಹಾ.
ನಿನ್ನ ಹೆಂಡತಿ ಹೊನ್ನಮ್ಮ ಗಂಡು ಕೂಸಿನ ಜನ್ಮ ಕೊಡ್ಲಿಲ್ಲ ಎಲ್ಲಪ್ಪ.
ಹೌದು.
ನಿನ್ನ ಹೆಂಡತಿ ಹೆರಿಗೆ ಸಮಯದೊಳಗೆ ಚೀರ್ಯಾಡಿ ಚೀರ್ಯಾಡಿ ಎದಿಗೆ ಕೂಸಿ ಏರಿ ನಿನ್ನ ಹೆಂಡತಿ ಹೊನ್ನಮ್ಮ ಸತ್ತು ಹೋದಳು ಎಲ್ಲಪ್ಪ, ಸತ್ತು ಹೋದಳು, ಸತ್ತು ಹೋದಳು.
ಹೌದು ಹೌದು ಹೌದಿಪ್ಪ. ಹೌದು.
ಯಾವ ಬಾಯಿದಿಂದ ಹೇಳಪ್ಪ, ನಿನ್ನ ಹೆಂಡತಿ ಸತ್ತು ಹೋದಳು ಎಲ್ಲಪ್ಪ.
ಹೌದು. ಹೌದು.
ನಡಿಯಪ್ಪ ಮೆರವಣಿಗೆ ಮಾಡ್ಕೋಬೇಡ ಅಂದಾಗ ಎಲ್ಲಪ್ಪ ಮಹಾರಾಜಗ ಒಂದು ಕ್ಷಣ ಎದೆಗೆ ಶಿಡ್ಲು ಬಡ್ದಂಗಾಯ್ತು, ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು.
ಹೌದು. ಬಿದ್ದಂಗ ಐತ್ರಿಪ್ಪ, ಹೌದು.
ಯಾಕಂದ್ರ ಸಾತ್ವಿ ಶಿರೋಮಣಿ ಹೊನ್ನಮ್ಮ ತಾಯಿ ಸತ್ತಾಳಂದ್ರ ಯಾರಿಗೆ ತಾನೇ ದುಃಖ ಆಗ್ಲಕ್ಕಿಲ್ರಿ.
ಹೌದೌದು.
ಊರ್ ಜನ ಎಲ್ಲ ಬಂದ್ ಹೇಳ್ತಾರ, ಇಲ್ಲಪ್ಪ ಏನ್ ವಿಚಾರ ಮಾಡ್ತೀರಿ, ಬಂದು ಗಾಡಿ ಕುಂದ್ರು ಜನ ಎಲ್ಲ ಕೂಡ್ಯಾರ, ನಿನ್ನ ಮೆರವಣಿಗೆ ಮಾಡೋಣಂದಾಗ ಎಲ್ಲಪ್ಪ ಮಹಾರಾಜ ಗೌಡ್ರಿಗೆ ನಮಸ್ಕಾರ ಮಾಡ್ತಾನ. ಗೌಡ್ರೆ
ನಮಸ್ಕಾರ ಮಾಡಿ ಏನ್ ಹೇಳ್ತಾನಿಪ್ಪ?
ನಾ ಕುಸ್ತಿ ಒಗದೀನಿ ಅಂತ ನೀವು ಸಂತೋಷ ಪಟ್ಟು ನನ್ನ ಮೆರವಣಿಗೆ ಮಾಡ್ಬೇಕಂದಿರಲ್ಲ ಗೌಡ್ರೆ, ನಾ ಕುಸ್ತಿ ಎರಡು ಕುಸ್ತಿ ಒಗದೀನಿ ಅಂತ ಸಂತೋಷ ಪಟ್ಟಿರಲ್ಲ ಗೌಡ್ರೆ, ನಾ ಒಂದು ಕುಸ್ತಿ ಒಳಗ ಗೆದ್ದೆ, ಇನ್ನೊಂದು ಕುಸ್ತಿ ಒಳಗ ನಾ ಬಿದ್ದೆ ಗೌಡ್ರೆ, ನಾ ಇನ್ನೊಂದು ಕುಸ್ತಿ ಒಳಗ ಬಿದ್ದೆ.
ಹೌದಿಪ್ಪ, ಹೌದು.
ನನ್ನ ಮೆರವಣಿಗೆ ಇನ್ನ ಬ್ಯಾಡ, ನನ್ನ ಮೆರವಣಿಗೆ ಬ್ಯಾಡ, ನಾ ಈಗ ಸದ್ಯ ನಾ ಹೋಗ್ತೀನಿ ಅಂತೇಳಿ ಎಲ್ಲಪ್ಪ ಮಹಾರಾಜ ಓಡಿ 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 ಮಿರಿಗಿಗೆ ಬರುತ್ತಾನ.
ಬ್ಯಾಡಪ್ಪ. ಹೌದು.
ಹೊನ್ನಮ್ಮ ತಾಯಿ ಶವ ಹಾಕ್ಯಾರ.
ಹೌದಿಪ್ಪ.
ಊರನ ಜನ ಎಲ್ಲ ಬೋರ್ಯಾಡಿ ಗೋಳತ್ತು ಮುಗುಲು ಮುಟ್ಟ್ಯದವ್ರ ದುಃಖ.
ಹೌದೌದು.
ಊರನ ಜನ ಎಲ್ಲ ಬೋರ್ಯಾಡಿ ಹೇಳ್ತಾರ, ಹೊನ್ನವ್ವ ಯಾಕವ್ವ ನಮ್ಮ ಊರಿಗೆ ಬಂದು ನಮ್ಗೆ ಯಾಕೆ ಬಿಟ್ಟು ಹೊಂಟಿಯವ್ವ ಅಂತೇಳಿ ಒಂದು ಸೌನು ಬೋರ್ಯಾಡಿ ಹೇಳ್ತಾರ.
ಹೌದಿಪ್ಪ, ಹೌದು.
ಕಾಲ ತೆಳಗ ತಂದಿ ಶಿವಪ್ಪ ಕೂತಾನ.
ಹೌದು.
ಸೊಸಿ ತೊಡಿ ತಲಿ ಮ್ಯಾಲ ತೊಡಿ ಮ್ಯಾಲ ತಲಿ ಇಟ್ಕೊಂಡು ಕಾಶಿಬಾಯಿ ಕುಂತಾಳ.
ಹೌದು. ಹೌದಿಪ್ಪ.
ಅವಾಗ ಜನ ಎಲ್ಲ ಬೋರ್ಯಾಡಿ ಅಳ್ತಿದ್ರು.
ಹಾ.
ಎಲ್ಲಪ್ಪ ಮಹಾರಾಜ ಬರುದು ನೋಡಿ, ಎಲ್ಲಪ್ಪ ಮಹಾರಾಜ ಬರುದು ನೋಡಿ
ಹೌದು. ಹಾ.
ತಾಯಿ ಕಾಶಿಬಾಯಿಗೆ ಎಲ್ಲಿದೋ ದುಃಖ ಬತ್ತೋ ಏನೋ ಗೊತ್ತಿಲ್ಲ, ಎಲ್ಲಿದೋ ದುಃಖ ಬತ್ತೋ ಏನೋ ಗೊತ್ತಿಲ್ಲ.
ಹೌದ್ರಿಪ್ಪ, ಹೌದು. ಹೌದು.
ಎದ್ದು ಹೋಗಿ ಮಗನ ತೆಕ್ಕಿ ಬಡಿತಾಳ ತಾಯಿ ಕಾಶಿವ. ಎಲ್ಲಪ್ಪ, ಹೋಗುವಾಗ ನಾನ್ ನಿನಗೆ ಬ್ಯಾಡ ಅಂದಾಗ ನೀ ಏನ್ ಮಾತು ಹೇಳಿದೆಪ್ಪ?
ಹೌದು. ಹಾ ಹಾ, ಏನು ಮಾತು ಹೇಳಿದಿಪ್ಪ?
ನಾ ಹೋಗಿ ಬಂದ್ರ ನನ್ನ ಕೈ ಒಳಗ ನನ್ನ ಗಂಡು ಕೂಸಿನ ಕೊಡು ಯವ್ವ ಅಂತ ಹೇಳ್ದಿ.
ಹೌದು.
ಆದ್ರ ನಿನ್ನ ಹೆಂಡತಿ ಶವವಾಗಿ ಮುಕ್ಕೊಂಡಳು ನೋಡು ಎಲ್ಲಪ್ಪ. ನಿನ್ನ ಹೆಂಡತಿ ಗಂಡು ಕೂಸಿನ ಜನ್ಮ ಕೊಡ್ಲಿಲ್ಲ. 2 ತಿಂಗಳ ಹಿಂದ ಊರಾನ ಜನ ಎಲ್ಲ ಕೂಡಿ ಕುಬಸ ಮಾಡುವ ಹೊತ್ನ್ಯಾಗ ಹಸಿರು ಸೀರೆ ಉಡಿಸಿ ತಲೆ ಮ್ಯಾಲ ದಂಡಿ ಕಟ್ಟಿ ಕೈಗೆ ಹಸಿರು ಬಳಿ ಹಾಕಿ ಊರಾನ ಜನ ಎಲ್ಲ ಗಂಡು ಮಗನ ಹಡಿ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದು. ಹೌದಿಪ್ಪ, ಹೌದು.
ನನ್ನ ತಾಯಿ ನನ್ನ ಸೊಸಿ ಇವತ್ತ ಹೆಣವಾಗಿ ಮುಕ್ಕೊಂಡಾಳ.
ಹೌದು ಹೌದು.
ಯಾರಾದ್ರೂ ಮಾತಾಡ್ಸ್ರಿ ನನ್ನ ಸೊಸಿಗಂತಾಳ.
ದುಃಖ ಮಾಡ್ತಾ ಇದ್ರಪ್ಪ.
ಯಾರಾದ್ರೂ ಮಾತಾಡ್ಸ್ರಿ.
ಹೌದು.
ಒಂದು ಸೌನು ದುಃಖ ಮಾಡ್ತಾರೆ. ಇಲ್ಲಿ ತಂದೆ ಶಿವಪ್ಪ ಎದ್ದು ಬಂದು ಎಲ್ಲಪ್ಪನ ಕೊಳ್ಳಿಗೆ ಬಿದ್ದು ಹೇಳ್ತಾನೆ, ಎಲ್ಲಪ್ಪ, ಎಂತ ಕೈಗುಣಪ್ಪ ನಿನ್ನ ಹೆಂಡತಿ, ಎಂತ ಕೈಯವ್ವ ತಾಯಿ ನಿನ್ನು.
ಹಾ ಹಾ. ಹೌದು.
ನಿನ್ನ ಕೈದಿಂದ ಒಂದು ತುತ್ತು ರೊಟ್ಟಿ ಊಟ, ಒಂದು ರೊಟ್ಟಿ ಊಟ ಮಾಡಿ ಹೋದ್ರ ಹೊತ್ತ ಮುಣುಗುತನ ನನಗ ಹಶು ಆಗ್ತಿತ್ತಿಲ್ಲಲ್ಲ ತಾಯಿ, ನನ್ನ ಹಶು ಆಗ್ತಿತ್ತಿಲ್ಲಲ್ಲ.
ಹೌದ್ರಿಪ್ಪ, ಹೌದು. ಹೌದು.
ನಾ ಬಾವಿಗೆ ಹೋಗಿ ನೀರ್ ತಗೊಂಡು ಬಂದ್ರ ಮಾವ ನಿಮಗ್ ವಯಸ್ಸಾಗ್ಯದ, ನೀವು ಕೊಡ ಹೊರಬಾಡ್ರಿ, ನಿಮ್ ಮೊಳಕಾಲ್ ಬ್ಯಾನೆ ಆತಾವ, ನಿಮ್ ಮೈ ಬ್ಯಾನೆ ಆತಂತೇಳಿ ಕೈಯಾನು ಕೊಡಾಕ ಸಿಗೋತಿದ್ದಿಲ್ಲ ತಾಯಿ.
ಹೌದು. ಹೌದಿಪ್ಪ.
ಅಡವಿಗೆ ಹೋಗಿ ಒಂದು ಹೊರಿ ಮೇವು ತಂದು ಕುರಿಗೆ ಹಾಕಬೇಕಂದ್ರ ದಾರಿ ಒಳಗ ಬಂದು ಕೈಯಾನು ಕುಡಿಗಿಲ ಕಸಗೋತಿದ್ದಲ್ಲವ್ವ.
ಹೌದು.
ನಿನ್ನಂತ ಬಂಗಾರದಂತ ಸೊಸಿನ ಪಡಿಬೇಕಾದ್ರ ನಾವು ಪುಣ್ಯ ಮಾಡಿದೆವ್ವ ತಾಯಿ ಅಂತೇಳಿ ಒಂದು ಸೌನ
ಹೌದು.
ಶಿವಪ್ಪ ಅಳ್ತಾನ. ಒಂದು ಸೌನ ಅಳುವತ್ನ್ಯಾಗ ಎಲ್ಲ ಜನರು ಕೂಡಿ ಹೊನ್ನಮ್ಮ ತಾಯಿ ಶವ ಒಯ್ಯುವ ಹೊತ್ನ್ಯಾಗ ಎಲ್ಲಪ್ಪ ಮಹಾರಾಜ ಹೇಳ್ತಾನೆ, ಯವ್ವ, ನಾ ಸಂಸಾರ ಲಗ್ನ ಬ್ಯಾಡತ್ತಿದ್ದ, ನಾ ಪ್ರತಿನಿತ್ಯ ಕುಸ್ತಿ ಒಗದ್ ಬಂದ್ರ ಹೊನ್ನವ್ವ ನಿನ್ನ ಗಂಡಗ 1000 ಮಂದಿ ನೆದರ್ ಬಿದ್ದದ, ನಿನ್ನ ಗಂಡಗ ನೆದರಾಗಿರ್ಬೇಕತ್ತಿದ್ದೆ, ಬಂದ ಆರತಿ ಬೆಳಗತ್ತಿದ್ದೆಲ್ಲವ್ವ.
ಹೌದಿಪ್ಪ, ಹೌದು. ಹಾ. ಏನತ್ರಿಪ್ಪ? ಹೌದು.
ಹೇಳವ್ವ ನನ್ನ ಹೆಂಡತಿಗೆ ಮಾತಾಡಸು, ಎಬ್ಬಸವ್ವ ನನ್ನ ಹೆಂಡತಿಗೆ ಆರತಿ ಬೆಳಗತ್ ಹೇಳುವ.
ಹೌದು.
ಒಂದು ಸೌನ್ ಅಳ್ತಾನ.
ಹೌದಿಪ್ಪ, ಹೌದು.
ಊರು ಜನ ಎಲ್ಲ ಕೂಡಿ ಕಟ್ಟಿಗೆ ಒಟ್ಟ್ಯಾರ.
ಹಾ ಹಾ.
ಆ ಕಟ್ಟಿಗೆ ಮ್ಯಾಲ ಹೊನ್ನಮ್ಮ ತಾಯಿ ಶವ ಹಾಕ್ಯಾರ.
ಹೌದು.
ಶವ ಹಾಕಿ ಎಲ್ಲಪ್ಪ ಮಹಾರಾಜನ ಕೈ ಒಳಗೆ ದಿವುಟಿಗೆ ತಂದು ಕೊಡ್ತಾರೆ. ಎಲ್ಲಪ್ಪ, ನಿನ್ನ ಹೆಂಡತಿಗೆ ಕಿಚ್ಚು ಕೊಡುವಪ್ಪ, ನಿನ್ನ ಹೆಂಡತಿಗೆ ಕಿಚ್ಚು ಕೊಡು ಅಂದಾಗ ಎಲ್ಲಪ್ಪ ಮಹಾರಾಜ ತನ್ನ ಕೈ ಒಳಗ ದೇವಟಿಗೆ ಹಿಡ್ಕೊಂಡ್ ಥರ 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 ನಡುಗುತ್ತಾನ.
ಹೌದು. ಹೌದಿಪ್ಪ, ಹೌದು. ಹಾ. ಹೌದು.
ಒಂದು ವರ್ಷದ ಹಿಂದ ಇದೇ ಕೈದಿಂದ ನನ್ನ ಹೆಂಡತಿ ಕೊರಳಾಗ ತಾಳಿ ಕಟ್ಟಿದ ಪಾಪಿ ಕೈಯಿಂದ ನನ್ನ ಹೆಂಡತಿಗೆ ನಾನು ಬೆಂಕಿ ಹಚ್ಚಬೇಕೇನಪ್ಪ ಇವತ್ತು?
ಹೌದ್.
ಏನಪ್ಪಾ ನನ್ನ ಪಾಪಿ ಕೈಗಳು.
ಅವಳ ಕೊಳ್ಳಿಗೆ ತಾಳಿ ಕಟ್ಟದೆ ಒಂದು ವರ್ಷನೊಳಗ ನನ್ನ ಹೆಂಡತಿಗೆ ನಾನು ಬೆಂಕಿ ಹಚ್ಚಾಕತ್ತೀನಲ್ಲ ಪಾಪಿ ಕೈಯಿಂದ, ನನ್ನ ಕೈ ಎಷ್ಟು ಪಾಪಿ ಅದಾವ ಅಂತ ಹೇಳಿ ಎಲ್ಲಪ್ಪ ಮಹಾರಾಜ ಒಂದು ಸೌನು ಬೋರಾಡಿ ಹೇಳುತ್ತಾನು.
ಹೌದು. ಹೌದು ಹೌದಿಪ್ಪ.
ಆದ್ರೂ ಕಿಚ್ಚು ಕೊಟ್ರು ಉರಿ ಧಗ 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 ಉರಿಯಾಕತ್ತು.
ಹೌದು.
ವಿಚಿತ್ರ ಹೇಳ್ತೀನಿ, ಉರಿ ಹೊತ್ನ್ಯಾಗ ಧಗ ಧಗ ಬೆಂಕಿ ಉರಿ ಹೊತ್ನ್ಯಾಗ ತಾಯಿ ಹೊನ್ನಮ್ಮನ ಹೊಟ್ಟಿ ಒಡೆದು ಹೊಟ್ಯಾನ ಕೂಸು ಹಾರಿ ಬಂದು ಯಲ್ಲಪ್ಪ ಮಹಾರಾಜನ ಪಾದದ ಮೇಲೆ ಬಿತ್ತು ಬಂಧುಗಳೇ.
ಹೌದಿಪ್ಪ ಹೌದು.
ಪಾದದ ಮೇಲೆ ಬಂದು ಬಿತ್ತು. ಥತ್ತರಿಸಿ ನೋಡ್ತಾನೆ ಯಲ್ಲಪ್ಪ ಮಹಾರಾಜ, ಒಂದು ಕ್ಷಣ ಕಣ್ಣು ತೆರೆದು ನೋಡ್ತಾನ.
ಹಾ.
ಆ ಕೂಸಿಗೆ ಎತ್ತಿ ಕೈ ಒಳಗೆ ಹಿಡಿತಾನ.
ಹೌದು.
ಏ ಯವ್ವ, ಯವ್ವ, ನೀ ನನ್ನ ಸೊಸಿ ಗಂಡಸ ಮಗನ ಜನ್ಮ ಕೊಡ್ತಾಳಂತ ಹೇಳ್ತಿದ್ಯಲ್ಲವ್ವ, ನನ್ನ ಮೊಮ್ಮಗನ ಆಡಿಸ್ಬೇಕತ್ತದ ಅಂತ ಬೇಡ್ಕೋತಿದ್ದಲ್ಲ ದೇವರ ಬಳಿ.
ಹೌದು. ಹೌದು.
ಯವ್ವ, ನಿನ್ನ ಸೊಸಿ ಈಗ ಗಂಡಸ ಮಗನ ಕೊಟ್ಟಾಳ ತಾಯಿ, ನಿನ್ನ ಮೊಮ್ಮಗನ ಮಾರಿ ನೋಡು ಅಂತ. ನೋಡುವ ನಿನ್ನ ಮೊಮ್ಮಗನ ಮಾರಿ, ನೋಡುವ ನಿನ್ನ ಮೊಮ್ಮಗನ ಮಾರಿ.
ಹಾ ಹಾ ಹೌದು.
ಆನಂದದಿಂದ ನೋಡು ತಾಯಿ ನಿನ್ನ ಮೊಮ್ಮಗನ ಮಾರಿ ಅಂತೇಳಿ ಕೂಸಿನ ಮುಖ ತೋರಿಸಿ ಎಲ್ಲಪ್ಪ ಮಹಾರಾಜ, ಮಗು ನಿನ್ನ ತಾಯಿ ಬಿಟ್ಟು ಹೋದಳು, ಈ ಭವಬಂಧನ ಪ್ರಪಂಚದೊಳಗ ನಾ ಇರಬಾರ್ದಂದಿದ್ದ ನಿನ್ನ ತಾಯಿದಿಂದ ಇಷ್ಟೊಂದು ಶಿಲುಕಿದೆ, ಈಗ ನೀನ್ ನನಗೆ ಪ್ರಪಂಚದ ಭಾರ ಬ್ಯಾಡ ಮಗು, ನಿನ್ನ ತಾಯಿಗೆ ಮತ್ತು ನಿನಗೆ ಅಗಲಿಸುವುದು ನನಗೆ ಒಳ್ಳೇದಲ್ಲ ತಿಳ್ಕೊಂಡು ಆ ರಕ್ತಗಣ್ಣಿ ಕೂಸಿಗೆ ಎತ್ತಿ ತಾಯಿ ಮಗನಿನ ಅಗಲಿಸಬಾರ್ದು ತಿಳ್ಕೊಂಡು ಅದೇ ರಕ್ತಗಣ್ಣಿ ಕೂಸಿಗೆ ಎತ್ತಿ ಬೆಂಕಿ ಒಳಗೆ ಹಾಕ.
ಹೌದು. ಹಾ ಹಾ. ಹೌದಿಪ್ಪ. ಹೌದು.
ಯಲ್ಲಪ್ಪ ಮಹಾರಾಜ ಬೆಂಕಿ ಒಳಗೆ ಹಾಕಿ ಧರ್ಮ ಪತ್ನಿ ಭಸ್ಮ ತಗೊಂಡು ಮೈಯೆಲ್ಲ ಬಡ್ಕೊಂಡು, ನಾ ಇನ್ನು ಹೋಗಿ ಬರ್ತೇನೆ, ನನಗೆ ಯಾರೂ ತಡಿಬೇಡ್ರಿ ಅಂದಾಗ ತಾಯಿ ಕಾಶಿಬಾಯಿ ಅಂತಳ, ಮಗ ಎಲ್ಲಪ್ಪ ಎಲ್ಲಿ ಹೋಗ್ತೇವೆ ಎಲ್ಲಪ್ಪ, ನಮಗ್ ಬಿಟ್ಟು ಹೋಗಬೇಡ ಎಲ್ಲಪ್ಪ, ಬಿಟ್ಟು ಹೋಗಬೇಡ, ನಮಗ್ ಯಾಕಪ್ಪ ಬಿಟ್ಟು ಹೋಗ್ತಿ ಅಂದಾಗ, ನಮಗ್ ಬಿಟ್ಟು ಹೋಗಬೇಡ ಎಲ್ಲಪ್ಪ ಅಂದಾಗ,
ಹೌದು. ಹಾ. ಹೌದು. ಹೌದು. ಹೌದಿಪ್ಪ ಹೌದು.
ಅವಾಗ ಯಲ್ಲಪ್ಪ ಮಹಾರಾಜ ಒಂದು ಮಾತು ಹೇಳ್ತಾನ.
ಏನತ್ರಿಪ್ಪ?
ಯಲ್ಲಪ್ಪ ಮಹಾರಾಜ ಹೇಳ್ತಾನೆ, ಯವ್ವಾ ಬ್ಯಾಡಂದ್ರು ನನ್ನ ಮದುವೆ ಮಾಡಿದ್ರಿ, ಬ್ಯಾಡಂದ್ರ ನನಗ್ ಮೋಹದೊಳಗೆ ಕೆಡವಿದ್ರಿ.
ಹಾ. ಮಾಡಿದ್ರಿ, ಹೌದು.
ಯವ್ವಾ ಇವತ್ತು ಏನಾಯ್ತವ ನನ್ನ ಪ್ರಪಂಚ, ಹ್ಯಾಂಗೈತವ ನನ್ನ ಪ್ರಪಂಚ, ಬಂದ್ ಮಾಡು, ಹ್ಯಾಂಗೈತವ ನನ್ನ ಪ್ರಪಂಚ,
ಹೌದು. ಹಾ ಹಾ. ಹೌದು.
ಬೀಸು ಬಿರುಗಾಳಿ ಒಳಗೆ ದೀಪ ಹಚ್ಚಿ ಇಟ್ಟಂಗೈತವ ನನ್ನ ಪ್ರಪಂಚ, ಆರಿ ಹೋಯ್ತು ತಾಯಿ ನನ್ನ ಪ್ರಪಂಚ, ಆರಿ ಹೋಯ್ತು ತಾಯಿ ನನ್ನ ಪ್ರಪಂಚದ ದೀಪ.
ಹೌದು ಹೌದು.
ಯವ್ವಾ ನನ್ನ ಪ್ರಪಂಚ ಹೆಂಗಾಯ್ತು, ಕಾರ್ಮೋಡ ಕವಿದು ಮಾಡ್ ಬಂದಂಗಾಯ್ತು, ಮಳಿ ಬಿದ್ದಂಗಾಯ್ತು, ಆ ಮಳಿ ಒಳಗ ನಾ ಸಿಕ್ಕಂಗಾಯ್ತು ತಾಯಿ, ಸಿಡ್ಲು ಬಡ್ದು ನನ್ನ ಪ್ರಾಣ ಹೋದಂಗಾಯ್ತವ ನನ್ನ ಪ್ರಪಂಚ, ಹಾರಿ ಹೋಯ್ತು ತಾಯಿ ನನ್ನ ಪ್ರಪಂಚ, ಕೆಟ್ಟ ಹೋಯ್ತವ ನನ್ನ ಪ್ರಪಂಚ.
ಹಾ ಹಾ. ಹೌದು.
ಇನ್ನು ನನಗೆ ಯಾರು ತಡಿಬೇಡ್ರಿ, ನಾವೊಬ್ಬ ಒಳ್ಳೆ ಸೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಕೂಡಬೇಕು, ಸಾಕೆ ಪ್ರಪಂಚ.
ಹೌದು ಹೌದು.
ಹ್ಯಾಂಗ ಹೊಂಟಾನ ಯಲ್ಲಪ್ಪ ಮಹಾರಾಜ, ಹ್ಯಾಂಗ ಯಲ್ಲಪ್ಪ ಮಹಾರಾಜನ ಪ್ರಪಂಚ ಹ್ಯಾಂಗ ಬೀಸು ಬಿರುಗಾಳಿ ಒಳಗ ದೀಪ ಹಾರಿದಂಗಾಗ್ಯದ.
ಹ್ಯಾಂಗ ಹೋಗುತ್ತಾನ, ಹೌದು.